ಏನು ಮಾಲ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡಲ್ಲಿ ಒಂದು ಟ್ರಾವೆಲ್ ವ್ಲಾಗ್ ಜೊತೆಗೆ ಒಂದು ಎಂಗೇಜ್ಮೆಂಟ್ ವ್ಲಾಗ್ ಶೇರ್ ಮಾಡ್ತೀನಿ. ಯಾರ್ದು ಏನು ಎತ್ತ ಅನ್ನೋದು ನಮಗೆ ವ್ಲಾಗಲ್ಲಿ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಸೊ ಇವಾಗ ಅಟ್ ಪ್ರೆಸೆಂಟ್ ನಾವು ಮನೆ ಬಿಟ್ಟಿದ್ದು ಒಂಬತ್ತು ಗಂಟೆ ಆಗಿತ್ತು. ಇವಾಗ ನೈನ್ ಟ್ವೆಂಟಿ ಆಗಿದೆ, ಟ್ವೆಂಟಿ ಫೈವ್ ಆಗಿದೆ. ಸೊ ಇವಾಗ ನಾವು ಕಣ್ಮೇನ್ಗೆ ಟೋಲ್ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ ಅಲ್ವಾ ರೀ?
ಹ್ಮ್ ಹೋಗ್ತಾ ಇದೀವಿ. ಬೆಳಗ್ಗೆ ಲೇಟ್ ಆಗಿ ಎದ್ದಾವೆ.
ಏಯ್
ಎಲ್ಲಾರು ಹೋಗ್ಬೇಕು ಅಂದ್ರೆ ಎಲ್ಲಾರು ಹೋಗ್ಬೇಕು ಅಂದ್ರೆ ಬೇಗ ರೆಡಿ ಆಗ್ಬೇಕು.
ತಮ್ಮಸ್ ಬಾ. ಯಾಕೆ ಲೇಟಾಗಿದ್ರಿ?
ನಾನಲ್ಲ, ನೀನ್ ಲೇಟ್ ಆಗಿದ್ದೆ.
ನಮ್ಮಮ್ಮ ಫೋನ್ ಮಾಡಿಲ್ಲ ಅಂದಿದ್ರೆ ನೀವು ಲೇಟಾಗಿದ್ದಂತೆ.
ನಾನು ಅಲಾರಾಮ್ ಇಟ್ಕೊಂಡಿದ್ದೆ ಏಳು ಗಂಟೆಗೆ ಮಾಮೂಲಿ.
ಹ್ಞೂ ನಾನು ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ ಗೈಸ್.
ಹ್ಮ್
ಇವತ್ತು ಸಂಡೇ ಅಲ್ವಾ? So happy Sunday.
happy Sunday.
Shubhu Shubhu
Hi
ಶುಭುಗೀಗ ಜಾಸ್ತಿ ನಾಚಿಕೆ ಯಾಕೆ ಅಂತ ಗೊತ್ತಿಲ್ಲ. ಯಾರಾದರೂ ಹೆಣ್ಣು ಕೊಡ್ತೀರಾ
Shubhu.
Shubhu? ಮದುವೆ ಹೊಟ್ಟೋಯ್ತಾನೆ ಇವಾಗ ಆಚೆಗೆ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತು ನಾವು ಹೋಗ್ತಾ ಇರೋದು ಅರಸೀಕೆರೆ ಹತ್ರ ನಮ್ಮ ಅಜ್ಜಿಯವರ ಊರಿಗೆ. ಸೊ ಅಲ್ಲಿ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಇದೆ ನನ್ನ ತಮ್ಮಂದು. ಸೊ ಹನ್ನೆರಡು ಗಂಟೆ ಕೂರಿಸ್ತಾರಂತೆ ಹುಡುಗ ಹುಡುಗಿನ. ಬಟ್ ನಾನು ಸ್ವಲ್ಪ ಲೇಟಾಗಿ ಹೊರಡ್ತಾ ಇದ್ದೀವಿ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗಿ ಬೇಗ ಹೋಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಯಜಮಾನ್ರು ಹೆಂಗೆ ಓಡಿಸ್ತಾರೆ ಅದ್ರ ಮೇಲೆ ಡಿಪೆಂಡ್.
ಓ, ಆರ್ಸ್ಕೊಂಡು ಹೋಗ್ಲಾ? ಇವತ್ತು ಸಂಡೇ ಬೇರೆ, ಟ್ರಾಫಿಕ್ ಜಾಸ್ತಿ ಇರ್ತದೆ.
ಏ ಟ್ರಾಫಿಕ್ಕೇ ಇಲ್ಲ ಇಲ್ಲಿ ಇಲ್ಲ.
ಓ, ಇಲ್ಲಿಲ್ಲ, ಮೈಸೂರು ಹೈವೇಲಲ್ಲಿ ಇರ್ತದೆ.
ನೋಡೋಣ ಗೈಸ್ ಎಷ್ಟು ಗಂಟೆಗೆ ಆಗುತ್ತೆ. ಸೊ ನಾನು ಈ ಸ್ಯಾರಿಗೆ ಆಲ್ರೆಡಿ ಒಂದು ಸೀಮಂತ ಫಂಕ್ಷನ್ ವೇರ್ ಮಾಡಿದ್ದೆ. ಸೊ ಎರಡನೇ ಸರಿ ಸ್ಯಾರಿ ಒಂದು ಎರಡು ಮೂರು ವರ್ಷ ಆಗಿರ್ಬೋದು ತಗೊಂಡು, ಜಾಸ್ತಿನೇ ಆಗಿರುತ್ತೆ. ಸೊ ಒಂದು ಎರಡನೇ ಸರಿ ವೇರ್ ಮಾಡ್ತಾಯಿದ್ದೀನಿ. ಸೊ ಇದು ಚುಮ್ಕಿ ನೋಡ್ಬೋದು, ಇದು ತೋರಿಸಿಲ್ಲ ನಾನು ಯಾವಾಗ ವ್ಲಾಗಲ್ಲಿ. ಇರ್ಪಪ್ಪು, ಇದು ಜುಮ್ಕಿ ಜೊತೆಗೆ ಇದು ಮ್ಯಾಚ್ ಆಗುತ್ತೆ ಅಂತ ಇದು ನಾನು ರೀಸೆಂಟಾಗಿ ತೊಗೊಂಡಿದ್ದು. ಸೊ ಮ್ಯಾಚ್ ಆಗುತ್ತೆ ಅಂತ ಇದನ್ನು ವೇರ್ ಮಾಡ್ತೀನಿ ಅಷ್ಟೇ. ಚೆನ್ನಾಗಿದೆಯಾ ಕಮೆಂಟಲ್ಲಿ ಹೇಳಿ. ಡೀಟೇಲಾಗಿ ವೀಡಿಯೋ ಮಾಡಬೇಕು ಅಂದರೆ ಅದನ್ನು ಕಮೆಂಟಲ್ಲಿ ಹೇಳಿ, ಓಕೆನಾ? ಎಸ್, ಬನ್ನಿ ಇವಾಗ ಹೋಗೋಣ. ಇನ್ನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಮಾಡಿಕೊಂಡೇ ಹೋಗಬೇಕು. ಎಲ್ಲಿ ಮಾಡ್ತೀವಿ, ಪೂರ್ತಿ ಡೇ ಏನಾಗುತ್ತೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ.
ಇವಾಗ ಹೊಸ್ತಾ ಒಂದು ಹೋಟ್ಲ್ ಆಗೈತೆ,
ಎಲ್ಲಿ? ಓ ಅಲ್ಲಿ ಹೋಗೋಣ.
ಹೋಗೋಣ.
ಚಿಪ್ಪುಗೆ ಬೆಳಗ್ಗೆಯಿಂದ ಎರಡನೇ ಸರಿ ಅವರಪ್ಪ ಹೊಡಿತಾರದು ಯಾಕೆ?
ಕೋತಿ ಕೆಲಸ ಮಾಡ್ತಾನೆ ಅದಕ್ಕೆ.
ಈ ಬಟ್ಟೆನ ಅವರಪ್ಪ ಅನ್ಲಿಮಿಟೆಡ್ ಶಾಪಿಂಗ್ ಮಾಲ್ ಇದೆಯಲ್ಲ ಅಲ್ಲಿ
ಏಯ್ ಅಲ್ಲ, ನಿಂಗೆ ನಿಂಗೆ
ಹಿಂಗೆ ಹಿಂಗೆ ಕೋತಿ ಕೆಲಸ. ಅಬ್ಬೋ ಆಯ್ತು ಪಾಪುಗೆ, ಏನಾಗಿಲ್ಲ ಬಿಡು,
ಯಾಕೆ ಹಾಕೊಂಡೆ?
ಏನಾಗಿಲ್ಲ.
ಏನಕ್ಕೆ ಮಾಡಿದೆ ಅದನ್ನ ಹೇಳು?
ಹೊಡಿತೀನಿ. ಯಾಕೆ ಯಾಕೆ ಹೊಡೆದಿದ್ದೀನಿ ಬಿಡು, ಹೊಡೆದಿದ್ದೀನಿ.
ಸುಮ್ಮನೆ ಇರಕ್ಕಾಗಲ್ಲ. ಕಪ್ಪಿ ಮುಂಡೆ
ಬೇರೆಯವರಪ್ಪ ಇದು ಕೆಂಗೇರಿಯಲ್ಲಿ ಅನ್ಲಿಮಿಟೆಡ್ ಶೋರೂಮ್ ಇದೆಯಲ್ಲ, ಅಲ್ಲಿ ಇಷ್ಟಪಟ್ಟು ತಗೊಂಡ್ರು ಅವನಿಗೆ ಚೆನ್ನಾಗಿ ಕಾಣುತ್ತೆ ಅಂತ. ಬಟ್ ಬೆಳಗ್ಗೆಯಿಂದ ಒಂದು ಐವತ್ತು ಸರಿ ಕಿತ್ ಕಿತ್ ಬಿಸಾಕ, ಅದಕ್ಕೆ ಹೊಡೆದ್ರು ಹೊರ
ತೋದೆ ಬಿಸಾಕ್ಬಿಟ್ಟು ಅವ್ನ ಮ್ಯಾಲಿಂದ ಕೆಳ.
ಆಚೆಯಿಂದ ರೋಡ್ಗೆ ಬಿಸಾಕೆ ಅದು ಅಲ್ವಾ ಚಪ್ಪು. ಸೊ ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಫಸ್ಟು, ಆಮೇಲೆ ಓಡೋದು.
ಹ್ಞೂ ಹ್ಞೂ ಅರ್ಶಿನ ಕುಂಕುಮ ಇಡು. ಅರ್ಶಿನ ಕುಂಕುಮ ಕಳ್ಸಕ್ಕೆ ನಮಸ್ಕಾರ ಮಾಡ್ಕೊ.
ಹೇಳ್ಕೊಡ.
ಹೇಳ್ಕೊಡ್ತಾ ಇದ್ದೀನಿ ಹೇಳ್ಕೊಡ್ತಾ ಇದ್ದೀನಿ.
ಕಳ್ಸಿಕ್ಕಿ
ಕಳ್ಸಿಕಿಡಮ್ಮ.
ಮೊದ್ಲು ಕಲಸಿ ಕಿಡು. ಯಾವಾಗ ಕರೆಯೋದ್ ನೀನು?
ಅಮ್ಮ, ಸೈಡ್ ಸೈಡಲ್ಲಿ ನಿಂತ್ಕೊಂಡ್ ಮಾಡು ಅಂತ ಅನ್ನು. ಹಾಂ
ಅವೆಲ್ಲ ನಮಗೆ ಬರ್ಲೇಬೇಕು ತಾನೆ.
ಹ್ಞೂ ಎಲ್ಲಡಿಕೆ ಕೊಡು, ಎಲ್ಲಡಿಕೆ ಇಡು.
ಎಲ್ಲಡಿಕೆ ಇಡು.
ಅವ್ರ ಕೈಗೆ ಇಬ್ರಿಗೂ ಕೊಡೋ ಸಾಕು, ಇಬ್ರಿಗೂ ಕೊಡು ಸಾಕು, ಇಬ್ರಿಗೂ ಕೊಡು.
ಇಬ್ಬರಿಗೂ ಕೊಟ್ಬಿಡವ.
ಎರಡ್ಗೆ ಕೊಡ ಇಬ್ರಿಗೂ.
ಹಂಗಲ್ಲ, ಹಿಂಗ್ ತಿರುಗಿಸ್ಬೇಕೆಲ್ಲ ಯಾವಾಗುವೆ.
ಊಟ ಕೊಡು ಹಂಗೆ.
ಹಾಂ
ಬಾಳೆಹಣ್ಣು ಹಂಗೆ ತೊಟ್ಟಿಚ್ಚಿ ಕೊಡ್ಬೇಕು ಅಂತ ಕೊಡ್ಬೇಕು.
ಹಂಗೆ ಕೊಡಪ್ಪ, ಅಲ್ಲಿಂದನೇ ಇಸ್ಕೊಳಮ್ಮ, ಕೈ ಇಸ್ಕೊಳ. ಹ್ಞೂ ಉಯ್, ಇದು ಉಯ್, ಅಕ್ಕಿ ಉಯ್ಯಮ್ಮ.
ಅಕ್ಕಿ ತಗೊಂಡು ಸೋಗ್ಲಿ ಯಾವ ಫಸ್ಟ್ ಕಳ್ಸಿಕ್ಕುಯು ಕಳ್ಸಿಕ್ಕೆ. ಆಮೇಲೆ ಅವು
ದೀಪಕ್ಕೂ ಅವ.
ಈಗ ಬಿಡ್ರಿ, ಈಗ ಹುಡ್ಗಂಗ್ ಉಯ್ಯಮ್ಮ.
ಹುಡ್ಗಂಗು ಯಾವ ಸಾಕು.
ಆಗಲ್ಲ ಅಲ್ಲೆಲ್ಲ ಬಗ್ಗು ಇದು ಮಾಡಕ್ಕೆ. ಉಯ್ ಜೋರಾಗಿ ಉಯ್ ಹುಡ್ಗಂಗೆ.
ಹುಡುಗಿಗೂ.
ಹ್ಞೂ ಈ ಸೈಡ್ ನಿಂತ್ಕ, ಈ ಕಡೆಗೆ. ಹ್ಞೂ ಆರ್ತಿ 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 ಆಮೇಲೆ ಇಸ್ಕೊಂಬಿಡ್ಗೋದು.
ಅಲ್ಲಿ ಮಾಡ್ಬಿಡಿ ಅಲ್ಲಿ.
ಹ್ಞೂ ಹುಡ್ಗನ್ ಕಡೆಗೆ ಹೋಗು, ದೀಪ ಹಚ್ಕೊಳವ.
ಗಾಳಿಗೆ ಆರೋಗುತ್ತೆ ಅಲ್ಲಿ ಬೇರೆ ತೆಗ್ದವ್ರಲ್ಲ
ಸದ್ಯ ಗಾಳಿ ಬಂದ್ರೆ ಸಾಕು ಅಂತ ಹೋದೀವಿ.
ತೆಗ್ದವ್ರೆಲ್ಲ ಕಡೆ ಗಾಳಿ ಬಿಸ್ಲಿ ಅಂತ.
ಎಲ್ಲ ಅಡ್ಕೆ ಇಸ್ಕೊಳಮ್ಮ,
ಹೋಗಿ.
ಇಬ್ಬರು ತಾವ್ರೆ ಎಲ್ಲ ಅಡ್ಕೆ ಇಸ್ಕೊ.
ನಿಮ್ಮ ಮಾವನ ಒಂಚೂರು ವಿಡಿಯೋ ಮಾಡ್ಕೊಬಿಡವ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ನಾನು ಶಾಸ್ತ್ರ ಮಾಡಿದ್ದೆ. ಅಂದರೆ ನನಗೆ ಎಲ್ಲೂ ಮಾಡಿ ರೂಢಿ ಇಲ್ಲ. ನಮ್ಮ ಮನೆ ಫಂಕ್ಷನ್ಗಳಿಗೆ ಹೋದಾಗ ಅಷ್ಟೇ ನಾನು ಶಾಸ್ತ್ರ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಸೊ ಅದೇ ನಾನು ಸ್ವಲ್ಪ ರೂಢಿ ಆಗಬೇಕು, ಸ್ವಲ್ಪ ಹೋಗಬೇಕು, ಆಮೇಲೆ ನನಗೂ ಅದು ರೂಢಿ ಆಗುತ್ತೆ. ಸೊ ಅಷ್ಟೇ ಫ್ರೆಂಡ್ಸ್, ಅದಾದಮೇಲೆ ಊಟ ಮುಗಿಸ್ಕೊಂಡು ರಿಟರ್ನ್ ಬಂದ್ವಿ. ಏನೇ ಚುಬ್ಬ
ಚೋಟ ಚೋಟ
ಚೋಟ ಅಲ್ಲ, ಚುಬ್ಬ.
ಚೋಟ.
ಹ್ಞೂ, ಚೋಟ. ಸೊ ಫ್ರೆಂಡ್ಸ್, ನಾವು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಬರ್ತಾ, ವ್ಲಾಗ್ ಮಾಡೋದು ಅಂದರೆ ಆಗಲ್ಲ ಅವನಿಗೆ ನಮ್ಮ ಸುಬ್ಬು. ಮತ್ತೆ ರಿಟರ್ನ್ ಬರ್ತಾ ಇದ್ದೀವಿ ಇವಾಗ, ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ನಾನು ಫ್ರೆಂಡ್ ಕುತ್ಕೊಳ್ಳೋಕೆ ಕಾಣ್ತಿಲ್ಲ ನಮ್ಮ ಸುಬ್ಬು ಕಾಟದಿಂದ, ಅದಕ್ಕೆಲ್ಲ ಕುತ್ಕೊತಿದ್ದೀನಿ. ಅಲ್ಲಿ ಹೋದೆ, ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೆಲ್ಲ ವೇಟ್ ಮಾಡಿದ್ವಿ. ಏನೋ ಹುಡ್ಗ ಹುಡುಗಿ ಕೂರಿಸಿರ್ಲಿಲ್ಲ. ಆಮೇಲೆ ಬಂದರು, ಶಾಸ್ತ್ರ ಎಲ್ಲ ಮಾಡಿದೆ ನಾನು. ನನಗೆ ಗೊತ್ತಾಗ್ಲಿಲ್ಲ ಸ್ಟಾರ್ಟಿಂಗ್ ಹೆಂಗೆ ಮಾಡೋದು ಅಂತ. ಆಮೇಲೆಲ್ಲ ಹೇಳ್ಕೊಟ್ರು, ಮಾಡಿದೆ. ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಊಟ ಮಾಡಿಕೊಂಡು ಕುಂಕುಮ ತಗೊಂಡು ಬರ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಇರ್ಬೋದಾಗಿತ್ತು, ಬಟ್ ನಮ್ಮ ಯಜಮಾನ್ರು ಇರೋಕೆ ಕೊಡಲಿಲ್ಲ. ಹಂಗೇನೆ ಎಲ್ಲನ ಹೋದ್ರೂ ಒಂಥರ ಸಿಡ್ಕ್ ಮುತಿ ಸಿಂಗಾರ ಪಾಡ್ದಂಗೆ ಅಂತ ಇರ್ತಾರೆ.
ವಾ ಏಯ್, ಯಾಕೆ ಬೇಕಾ ಅದೇ?
ಹ್ಞೂ, ಅದೇ ಎಷ್ಟು ಎಷ್ಟು ಟೈಮಿಂಗ್ಸ್ ಫಿಕ್ಸು, ಮೂರು ಗಂಟೆ ಮೂರು ಗಂಟೆ ಬಂದ್ಬಿಡ್ಬೇಕು.
ಏನು ಸುಮ್ಮನೆ
ಚುಮ್ಮಿರ್ ಚುಬ್ಬು ಬಿಸಿಲಿಲ್ಲ ಬಿಟ್ಬಿಡು. ಹಾಂ, ನಾನು ಅದಕ್ಕೆ ಊಟ ಮಾಡ್ಕೊಂಡು ಬಂದೆ. ನಮ್ಮಮ್ಮ ನಮ್ಮ ಅತ್ತೆ ಎಲ್ಲ ಬಂದಿದ್ದರು. ನಮ್ಮ ಸುಬ್ಬು ಆದಷ್ಟು ಅತ್ತೆ ಅಂದರೆ ತುಂಬ ಇಷ್ಟ ನಮ್ಮ ಸುಬ್ಬುಗೆ. ಅತ್ತೆ ಜೊತೆ ಇದ್ದು ಟೈಮ್ ಸ್ಪೆಂಡ್ ಮಾಡಿ, ಯಾರು ಎತ್ಕೊಳ್ಳೋಕೆ ಹೋದ್ರು ನಾನು ಇವಾಗ ಎದ್ದಿದ್ದೀನಿ ಇವಾಗ ಎದ್ದಿದ್ದೀನಿ ಅಂತ ಹೇಳ್ಕೊಂಡು ಬಂದ. ನಾವು ಮೇನ್ ರೋಡಲ್ಲಿ ಹೋಗೋಣ, ಅಲ್ಲಿ ಮಾವಿನ ಹಣ್ಣೆಲ್ಲ ತುಂಬ ಚೆನ್ನಾಗಿತ್ತು ಮೇನ್ ರೋಡಲ್ಲಿ. ನಮ್ಮ ಮನೆಯವ್ರು ಯಾವುದೋ ರೋಡಲ್ಲಿ ಕರ್ಕೊಬಂದ್ಬಿಟ್ಟವ್ರೆ, ಏನು ಮಾಡೋದು ಮ್ಯಾಪಲ್ಲಿ.
ಯಾವ ರೋಡು ಅಲ್ಲ, ನಾವು ಕರ್ಕೊಂಡೋಗ್ತೀವಿ ಸುಮ್ಮನೆ ಇಬ್ರು.
Let's see. ಅಷ್ಟೇ ಗೈಸ್, ಚೆನ್ನಾಗಿತ್ತು ಫಂಕ್ಷನು. ಹ್ಞೂ
ಅಲ್ಲ, ನಾವು ಇವಾಗ ಬಿಟ್ರೇನೆ ಎಂಟು ಗಂಟೆ ಆಯ್ತದ ಮನೆಗೆ ಹೋಗಕ್ಕೆ.
ಹ್ಞೂ
ನಿನ್ಗೆ ಇನ್ನೊಂದ್ ಸ್ವಲ್ಪ ಹೊತ್ತಿರ್ಬೇಕಾಯ್ತು ಅಲ್ಲೇ.
ಹೌದು, ತೋಟದ ಹತ್ರ ಎಲ್ಲ ಹೋಗಿ ನಮ್ಮ.
ಆ, ಯಾವ ತಾತ?
ಸೊ ಫ್ರೆಂಡ್ಸ್, ನನ್ನ ಫೋನ್ ಸ್ವಿಚ್ ಆಫ್ ಆಗೋಯ್ತು ನಮ್ಮ ಸುಬ್ಬುಯಿಂದ. ಅದಕ್ಕೆ ಇವಾಗ ನಮ್ಮ ಮನೆಯವ್ರ ಫೋನಲ್ಲಿ ಕಂಟಿನ್ಯೂ ಮಾಡ್ತೆ. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಅಲ್ಲೇ ಅಂದರೆ ಈ ಊರು ಬಂದು ಅರಸೀಕೆರೆ ಹಾರನಹಳ್ಳಿ ಹತ್ರ ಇದೆ, ಕರ್ಗುಂದ ಅಂತ ಈ ಊರ ಹೆಸರು.
ನನಗೆ ಚೈಲ್ಡ್ಹುಡ್ ಮೆಮೊರೀಸ್ ಜಾಸ್ತಿ ಇಲ್ಲಿ. ಏನಂದರೆ ನಮ್ಮವ್ವ, ನಮ್ಮಮ್ಮ ಅವ್ರ ಅಮ್ಮ, ದೊಡ್ಡಮ್ಮ ಇಲ್ಲೇ ಇದ್ದಿದ್ದು. ಬೇಸಿಕಲಿ ನಮ್ಮ ಅಮ್ಮ ಅವರ ಅಮ್ಮ ಊರು ಬಂದು ಹುಣಸೂರು ಹತ್ರ. ಬಟ್ ನಮ್ಮಮ್ಮ ಓದಿದ್ದು ಬೆಳೆದಿದ್ದೆಲ್ಲ ಇಲ್ಲೇ, ಇದೇ ಹಳ್ಳಿಲೇ ಇದ್ದಿದ್ದು ನಮ್ಮಮ್ಮ. ಅಂದರೆ ನಮ್ಮಮ್ಮ ಅವ್ರನ್ನ ಅವ್ರ ದೊಡ್ಡಮ್ಮ ಅವ್ರ ಸಾಕಿರೋದು. ಸೊ ಅವರು ನನಗೆ ಬೇಸಿಕಲಿ ಅವ್ವ ಅಂತ ಫಿಕ್ಸ್. ನಾವು ನಮಗೆಲ್ಲ ಅವರೇ ಜಾಸ್ತಿ ನೋಡ್ಕೊಂಡಿರೋದು. ನನ್ನ ಮಗ ಯಶುಗ್ ಜಾಸ್ತಿ ಎಲ್ಲ ನೋಡ್ಕೊಂಡಿರೋದು ನಮ್ಮ ಅವ್ವನೇ. ಸೊ ಅವ್ರ ಊರು ಇದೇನೆ, ಇಲ್ಲೇ ಹುಡುಗಿ ಮನೆ ಇದೆ ಇದ್ದಿದ್ದು. ನಾನು ಅಂದ್ಕೊಂಡಿದ್ದೆ ಅಲ್ಲಿಗೆ ಹೋಗಿ ನಮ್ಮ ಅವ್ವ ಅವ್ರ ಮನೆಗೆ ಹೋಗಿ, ಅವ್ವ ಇಲ್ಲ ಇವಾಗ ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ, ಅವ್ರ ಮನೆಗೆ ಹೋಗಿ ತೋಟದ ಹತ್ರ ಹೋಗಿ ಎಲ್ಲ ಬರೋಣ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಇನ್ನೂ ಏನೂ ಫಂಕ್ಷನ್ಸ್ ಎಲ್ಲ ಮುಗ್ದಿರಲಿಲ್ಲ. ಮತ್ತು ನಮ್ಮಮ್ಮನ ಮತ್ತು ನಮ್ಮ ಅಮ್ಮ ಹೆಂಡ್ತಿ ಇಲ್ಲಿರ್ತಾರಲ್ಲ ನಾವು ಹಳ್ಳೀಲಿ, ಅವ್ರನ್ನ ಅವ್ರನ್ನೆಲ್ಲ ಕರೆಯೋಕ್ಕೆ ನನಗೂ ಬೇಜಾರು ಅನಿಸ್ತು. ಸೊ ತೋಟದ ಹತ್ರ ನಾವೇ ಹೋಗ್ಬೋದಾಗಿತ್ತು, ಬಟ್ ನಮ್ಮ ಮನೆಯವ್ರು ಬಿಡಲಿಲ್ಲ, ಹಂಗೆ ಕರ್ಕೊಬಂದ್ಬಿಟ್ರು. ಅವ್ರು ನನಗಿನ್ನ ಒನ್ ಅವರ್ ಮುಂಚೆನೇ ಗಾಡೀಲಿ ಬಂದ್ಬಿಟ್ಟು ಸೆಟ್ಲಾಗ್ಬಿಟ್ಟಿದ್ರು. ಅದಕ್ಕೆ ಇನ್ನೇನು ಮದುವೆಗೆಲ್ಲ ಬರಬೇಕಲ್ಲ. ಮದುವೆ ಬಂದು ಇಲ್ಲೇ ಜೇನುಕಲ್ ಸಿದ್ದಪ್ಪಾಜಿ ಬೆಟ್ಟದಲ್ಲಿ, ಸೊ ಅಲ್ಲೇ ಮದುವೆ ಇರೋದು. ಮತ್ತೆ ಬರಬೇಕಲ್ಲ ಅಂದ್ಬಿಟ್ಟು ಬಂದ್ಬಿಟ್ರು. ಅವರೆಲ್ಲ ಊರಿಗೆ ಹೋಗ್ಬಿಟ್ಟು ಹೋಗೋಣ ಇರು ಅಂತೆಲ್ಲ ಹೇಳಿದ್ರು, ಬಟ್ ಆಗಲಿಲ್ಲ. ನಾಳೆ ಶಾಪ್ಗೆ ಹೋಗ್ಬೇಕಲ್ಲ ಮತ್ತೆ, ಅದಕ್ಕೆ. ಸೊ ಅಷ್ಟೇ ಫ್ರೆಂಡ್ಸ್, ಹೋಗೋಣ. ಹೋಗ್ತಾ ದಾರಿಲಿ ಏನಾದರೂ ತೋರಿಸ್ಬೋದಾದಂಥ ಕಂಟೆಂಟ್ ಸಿಕ್ಕಿದ್ರೆ ತೋರಿಸ್ತೀನಿ. ಓಕೆನಾ ಸುಬ್ಬು? ಓಕೆ ಓಕೆ ಹಾಂ ಓಕೆ.